ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V studio. Tollywood star heroine Samantha ತನಗೆ ಮತ್ತೊಂದು ಭಯಾನಕ ಕಾಯಿಲೆ ಇದೆ ಎಂದು ಸಂದರ್ಶನವೊಂದರಲ್ಲಿ ಬಾಂಬ್ ಸಿಡಿಸಿದ್ದಾರೆ. ಈ ಒಂದು ವಿಚಾರದ ಬೆನ್ನಲ್ಲೇ ನಟಿಯ ಆರೋಗ್ಯದ ಕುರಿತು ಚರ್ಚೆಗಳು ಭಾರಿ ಜೋರಾಗಿದೆ. ಅಷ್ಟಕ್ಕೂ ಆಗಿದ್ದೇನು, ನಟಿಯ ಆರೋಗ್ಯ ಸಮಸ್ಯೆ ಏನಿದೆ, ಎಲ್ಲವನ್ನ ಈ ವಿಡಿಯೋದಲ್ಲಿ ಹೇಳ್ತೀನಿ, ಕೇಳ್ತಾ ಹೋಗಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ಇದೇ ರೀತಿಯ ಮಾಹಿತಿಗಳಿಗಾಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಲಿಕ್ಕೆ ಮರಿಬೇಡಿ. ಎಸ್, ಸಮಂತಾ ಹೆಸರಿಗೆ ವಿಶೇಷ ಪರಿಚಯವೇನೂ ಬೇಕಿಲ್ಲ. ಕಳೆದ 15 ವರ್ಷಗಳಿಂದ ಟಾಲಿವುಡ್ ಇಂಡಸ್ಟ್ರಿಯಲ್ಲಿ ಸ್ಟಾರ್ ಹೀರೋಯಿನ್ ಆಗಿ ಆಳ್ವಿಕೆಯನ್ನು ಮಾಡಿದ್ದಾರೆ. ಯಾವುದೇ ಬ್ಯಾಕ್ಗ್ರೌಂಡ್ ಇಲ್ಲದೆ ಇಂಡಸ್ಟ್ರಿಗೆ ಕಾಲಿಟ್ಟ ಈ ಚೆಲುವೆ ತಮ್ಮ ಒಂದು ಸೌಂದರ್ಯದಿಂದ ಸ್ಟಾರ್ ಪಟ್ಟವನ್ನು ಗಳಿಸ್ಕೊಂಡ್ರು. ಹಾಗೆ ಅವರ ನಟನೆಯಿಂದ ಎಲ್ಲರನ್ನೂ ಸಹ ಮೋಡಿ ಮಾಡಿದರು. ಈ ಚೆಲುವೆ ಮೊದಲಿಗೆ ಸಿದ್ಧಾರ್ಥ್ ಅವರನ್ನು ಪ್ರೀತಿಸುತ್ತಿದ್ದರು. ಕಾರಣಾಂತರಗಳಿಂದ ಇವರಿಬ್ಬರು ಬೇರ್ಪಟ್ಟಿದ್ರು. ಆ ಸಮಯದಲ್ಲಿ ಸಿದ್ಧಾರ್ಥ್ ಅವರು ಬೇರೆ ನಟಿಯನ್ನು ಕೂಡ ಪ್ರೀತಿಸುತ್ತಿದ್ದಾರೆ ಎಂಬ ಕಾರಣವನ್ನು ಕೊಟ್ಟು ಸಮಂತಾ ಅವರು ಸಿದ್ಧಾರ್ಥ್ ಅವರಿಂದ ದೂರ ಆಗಿದ್ರು. ನಂತರ ಸಮಂತಾ ಅವರು ನಾಗಚೈತನ್ಯ ಅವರನ್ನ ಪ್ರೀತಿಸಿ 2017ರಲ್ಲಿ ಮದುವೆ ಆಗಿದ್ರು.
ನಾಗಚೈತನ್ಯ ಅವರ ಜೊತೆ ವಿಚ್ಛೇದನ.
ಆದರೆ ಇಲ್ಲಿಯೂ 4 ವರ್ಷಗಳ ನಂತರ ಕೆಲವು ಅನಿವಾರ್ಯ ಕಾರಣಗಳಿಂದ ಇಬ್ಬರು ವಿಚ್ಛೇದನವನ್ನು ಪಡೆದುಕೊಂಡಿದ್ರು. ವಿಚ್ಛೇದನದ ನಂತರ ಸಮಂತಾಗೆ ಸಾಕಷ್ಟು ಕಷ್ಟಗಳು ಬಂತು. ನಾಗಚೈತನ್ಯ ಜೊತೆಗಿನ ವಿಚ್ಛೇದನ ತೀರಾ ಮೂರ್ಖತನದ ನಿರ್ಧಾರ ಎಂದು ಕೆಲವರು ಟ್ರೋಲ್ ಮಾಡಿದರೆ, ಇನ್ನು ಕೆಲವರು ನಿಮ್ಮ ಜೀವನ ಒಂಟಿತನವೇ ಎಂದು ಕಮೆಂಟ್ ಮೂಲಕ ಪ್ರಶ್ನೆಗಳನ್ನು ಕೇಳ್ತಿದ್ರು. ಆ ನಂತರ ಸಮಂತಾ ಸುಮಾರು 1 ವರ್ಷ ಅನಾರೋಗ್ಯದಿಂದ ಬಳಲುತ್ತಿದ್ದರು. ಮಯೋಸಿಟಿಸ್ನಿಂದಾಗಿ ಸಮಂತಾ ಸುಮಾರು 1 ವರ್ಷ ಇಂಡಸ್ಟ್ರಿಯಿಂದ ದೂರವಾಗಿದ್ದರು. ಅಂತಹ ನೋವಿನಲ್ಲೂ ಸಮಂತಾ ಸಿನಿಮಾ ಪ್ರಚಾರದಲ್ಲಿ ಪಾಲ್ಗೊಂಡಿದ್ರು. ಆದರೆ ಆ ಪ್ರಚಾರದ ವೇಳೆ ಸಮಂತಾ ಕಣ್ಣೀರು ಹಾಕುತ್ತಿದ್ದರು. ಅವರ ಕಣ್ಣೀರಿಗೆ ಇಡೀ ಇಂಡಸ್ಟ್ರಿಯೇ ಬೆಚ್ಚಿ ಬಿದ್ದಿತ್ತು. ಆದರೆ ಅವರ ಅಭಿಮಾನಿಗಳು ಅಕ್ಕಿನೇನಿ ಫ್ಯಾಮಿಲಿಯನ್ನು ಟ್ರೋಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ
ಎಲ್ಲೇ ಹೋದ್ರೂ ಸಮಂತಾ ಅವರು ಅಳ್ತಿರುವ ಕಾರಣ ಅಕ್ಕಿನೇನಿಯವರ ಫ್ಯಾಮಿಲಿ.